ಕೆಲಸ ಹುಡ್ಕುದ್ರಾಗ ಸಾಕ್ ಸಾಕಾಗ ಹೋತ್ರಿ ನಮ್ಮಂತ ಗಂಡಸ್ರ ಬಾಳೆ. ಹೆಂಗ ನಮ್ಮೂರ್ ಗ್ರಾಮ ಪಂಚಾಯತ್ಯಾಗ ವಾಟರ್ ಮ್ಯಾನ್ ಕೆಲ್ಸಕ್ಕೆ ಅರ್ಜಿ ಕರ್ದಾರ. ನಮ್ ನರಸ್ಯ ಮಾಮನ ಸೈಡ್ ಸರಿಸಿ ಹೆಂಗಾರ ಮಾಡಿ ಆ ಕೆಲಸನ ಗಿಟ್ಟಿಸ್ಕೋಬೇಕು. ಮೊದಲು ಹೋಗಿ ಅರ್ಜಿ ತುಂಬಿರ್ತೇನ ಈಗ.
16 ವರ್ಷದ ಯುವತಿಯಿಂದ 60 ವರ್ಷದ ಮುದುಕನ ಮೇಲೆ ಅತ್ಯಾಚಾರ. ಅಬ್ಬಾಬಾಬಾಬಾ, ಏನ್ ಕಾಲ್ ಬಂತಂತೀನ್ರಿ? 60 ವರ್ಷದ ಮುದುಕರಿಂದ ನಮಗೂ ಮದುವೆ ಭಾಗ್ಯ ಬೇಕಂತ ಮುಖ್ಯಮಂತ್ರಿ ಮನೆಯ ಮುಂದೆ ಧರಣಿ. ಹೋಗೋ ಇವು ನೌನ್, ನಮ್ಮಂತ ಹರಿಯದ ಹುಡುಗರಿಗ ಹುಡುಗಿಯರು ಸಿಗವಲ್ರು. ಅಂತಾರ್ದಾಗ ಬ್ಯಾಟ್ರಿ ಬಾದಾಗಿರೋ ಮುದುಕರ್ದ ಏನ್ ತಿಂಡಿ ಅಂತೀನಿ.
ಯಪ್ಪೋ, ಯಾವ ಲೇವ ಸೊಂಟನ ಮುರ್ದಿ ಅಲ್ಲೋ ಯಪ್ಪ.
ಅಲ್ಲೋ ಮರಯ, ನಡು ದಾರ್ಯಾಗ ದನ ನಿಂತ ನಿಂತಿಲ್ಲ, ನಿನ್ನ ಖಬರ್ ಗಿಬರ್ ಐತೇನಿಲ್ಲ?
ಲೇ ಸತ್ಯ, ಮುಂಜಾಲ್ ಮುಂಜಾಲ್ ಕುಡ್ಕೊಂಡ್ ಬಂದ್ ಕೇಸ್ ಇದ್ರ ಬಂದವ್ರಿಗೆ ಹಾಕತ್ತೆ ಲೇ, ಗೊತ್ತಾಗತ್ತಿಲ್ಲ ನಿನಗೆ?
ಲೇ ಬಶ್ಯ, ಕುಡ್ದಿಲ್ಲೇ? ಈ ತಾಂಡ ಜಾತ್ರೆಗೆ ಬಂದವ್ರಿಗ ಹೋದವ್ರಿಗ ಮಾಡಿ ಮಾಡಿ ಜೀವಕ್ಕೆ ಬ್ಯಾಸರಾಗಿ ಪೇಪರ್ ಓದು ಲಕ್ಷದಾಗ ಬಂದ್ ಬಾದಿನ್ಲಿ. ಹೌದು, ಏನ್ಲೇ ನೀನು ಹೋತಾರ ನನ್ನ ಬೋಡಿ ಗಿಡಿ ಏನ್ ಕೈ ಕೊಟ್ಟಾಳ ಮತ್ತೆ?
ಅವತಾರ ಅಲ್ಲಿ ಇದು ಆ ದೇವ್ರ ನನಗೊಂದು ಅವಕಾಶ ಕೊಟ್ಟಾನೆ. ಬಾಯಾರ ಜನಕ್ ಬಾಯಾಗ ನೀರ್ ಬಿಡುದೆ.
ನೋಡು ಬಶ, ಬದುಕ್ಬೇಕಾದ್ರ ಅಡವಿ ಒಳಗ ಎರಿ ಹೊಲನಾರ ಇರ್ಬೇಕಂತ, ಇಲ್ಲ ಅಂದ್ರ ನಮ್ ಸಿಕ್ಕೇರಿ ಗ್ರಾಮ ಪಂಚಾಯತ್ಯಾಗ ಕಸ ಗುಡ್ಸು ಕೆಲ್ಸನಾರ ಇರ್ಬೇಕಂತ ಅಂತ ಹೇಳಿದ್ ಗೊತ್ತೈತಿಲ್ಲ ನಿನಗ ನಮ್ ಹಿರಿಯರ?
ಹುಟ್ಟಿದಿ ನನಗಾಗಿ ಏ ಹುಡುಗಿ, ಬಿಡುವುದಿಲ್ಲ ನಿನ್ನೇನ ಚೋರನಾಗಿ. ನಿನ್ನ ಹತ್ತಿ ಕೊಡ್ತೀನಿ ಕೊಡುವ ನನಗ
मेरे रश्के कमर तूने पहली नजर, जब नजर से मिलाई मजा आ गया। मेरे रश्के कमर तूने पहली नजर, जब नजर से मिलाई मजा आ गया। मेरे रश्के कमर तूने पहली नजर, मेरे रश्के कमर तूने पहली नजर, जब नजर से मिलाई मजा आ गया।
ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಅರೆದ ಹುಡುಗರ ಮುದುಕರಿಗೆಲ್ಲ ಇಡ್ತೀನಿ ಟೆನ್ಷನ್ನ. ಅರೆದ ಹುಡುಗರ ಮುದುಕರಿಗೆಲ್ಲ ಇಡ್ತೀನಿ ಟೆನ್ಷನ್.
ಕಣ್ಣು ಹೊಡೆಯಾಕ ಮೊನ್ನೆ ಕಲಿತಾನೆ, ಏನ ಹೇಳಲಿ ಮಗನ, ನಿನ್ನ ನೋಡಿ ಸುಮ್ಮನೆ ಹೆಂಗಿರ್ಲಿ, ನಿನ್ನ ನೋಡಿ ಸುಮ್ಮನೆ ಹೆಂಗಿರ್ಲಿ, ನಿನ್ನ ನೋಡಿ ಸುಮ್ಮನೆ ಹೆಂಗಿರ್ಲಿ, ನಿನ್ನ ನೋಡಿ ಸುಮ್ಮನೆ ಹೆಂಗಿರ್ಲಿ.
ಪ್ಯಾರ್ಗೆ ಆಗ್ಬಿಟ್ಟೈತೆ, ಆಗ್ಬಿಟ್ಟೈತೆ
ಯಾರಿಗೆ
ಹೌದಾ?
ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಯಾವಾಗ?
ಖಾನಾಗಿನ ಬೇತಾ ಇಲ್ಲ ನಮ್ದುಕೆ, ನೀನ್ಗಿಂದ ಬರ್ತಾ ಇಲ್ಲ ನಮ್ದುಕೆ, ಜಿಂದಗಿನೇ ಹಾಳಾಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಳಿನ ಚಿಂತೆಯಲ್ಲಿ ಬಾಳಬಾರದು, ನಾಳಿನ ಮೂಲವಿದು ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಯಪ್ಪ ಎಲ್ಲಿದೀವ ನೀನು ಬಾರೋ ಯಪ್ಪ. ತೋ ಇವನು ಅಲ್ಲ, ಒಂದ್ ಬೆಳಗ್ಗಿಂದ ಅಡಿಗೆ ಮಾಡಿಟ್ಟ ಕೂಗಿ ಕೂಗಕ್ ಹತ್ತೀನಿ, ಸಂಜೆ ಸಂಜೆ ಹುಡ್ಕೆ ಹುಡ್ಕಾಕ್ ಹತ್ತೀನಿ, ಒಂದ್ ಮೆಟದಾಗ ಸಿಗವಲ್ಲ, ಎಲ್ಲಿ ಹೋಗಿರ್ಬೇಕಂತೀನಿ. ಅಲ್ಲೆಲ್ಲಾರ ನಮ್ಮಪ್ಪದನ್ನ ಕಳ್ಸಿಕೊಡ್ರಪ್ಪ. ಇಲ್ಲ ತೋ.
ಲೇ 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 ಅಂಜಲಿ, ಇತ್ತಿತ್ಲಾಗ ನಿಮ್ಗೆ ಅಪ್ಪಗ ಕಾಮ ಸನ್ನೆ ಹೆಚ್ಚಾಗಿ ಕೆರಿ ದಂಡಿಗೆ ಚರಗಿ ತಗೊಂಡು ಹೋಗು ಹೆಣ್ಮಕ್ಳನ್ನ ಕಂಟ್ಯಾ ಕೂತ್ ನೋಡ್ತಾರಂತ ಮಾತಾಡತ್ತಾರ್ಲಿ.
ಹೌದ್ಲೇ ಬಶ, ಇವತ್ತಿನ ಪೇಪರ್ ತುಂಬಾ ಬರೇ ಮುದುಕರ ಸುದ್ದಿ ಇತ್ತ, ಗೊತ್ತಿಲ್ಲ ನಿನಗ?
ಏ ಯಾಕ್ಲ ಅಲ್ಲಿ ಏನಂತ ತಿಳ್ಕೊಂಡಿ ನಮ್ಮಪ್ಪ ಅಂದ್ರ ಅವನವನು ಶ್ರೀರಾಮಚಂದ್ರ ಇದ್ದಂಗವ. ನಮ್ಮವ್ವ ಎಂತ ಸತ್ತಾಳ ನೋಡ ಅಂದ, ಯಾರೊಬ್ರನ್ನು ಕಣ್ಣೆತ್ ನೋಡಿಲ್ಲ ಅಂತದ್ರಾಗ ನಮ್ಮಪ್ಪನ ಮರ್ಯಾದೆ ಕಳಕತ್ರ ಮಕ್ಳ.
ನಿಮ್ಮಪ್ಪ ಶ್ರೀರಾಮಚಂದ್ರ, ನಿಮ್ಮಪ್ಪ ಇಲ್ಲ ಸಲ್ಲದ ಮಾತಾಡಿ ನಿಮ್ಮ ಅಪ್ಪನ ಮರ್ಯಾದೆ ನಾವೆದ ಕಳಿಯಲಿ.
ಮತ್ತ ಹಾ
ಅವ ಮಣ್ಣು ಮಣ್ಣಾರ ನಮ್ಮ ಮಗ್ಗಲ ಮನಿ ಬಸವ ಜಳಕ ಮಾಡತ್ತಿದನ್ ಕದ್ದು ನೋಡಿ ಮಗ್ಗಲ ಮುರಿಯಂಗ್ ಬಡಸ್ಕೊಂಬಂದನ, ಗೊತ್ತೈತೆ ನಿನಗದೆ?
ಏ ಏನು ಹೇಳಕತ್ತಿರ್ಲ ನೀವು? ಇದೆಲ್ಲ ಸುಳ್ಳು ಮಾತು ನೋಡ. ನೀವ್ ಏನ್ ಹೇಳಿದ್ರು ನಾ ಕೇಳೋ ಮಾತಲ್ಲ. ಯಾಕ ಇಲ್ಲ ಸಲದ ಮಾತು ಹೇಳಿ ನಮ್ಮ ಅಪ್ಪನ ಮರ್ಯಾದೆ ಕಳ್ಯಾಕತ್ತೀರೇನ? ಕರೆ ಕರೆ ಇಲ್ಲ, ಸುಳ್ಳು.
ಏ ಖರೇನದ.
ಏಲೆ ಹೋಗ್ಲಿ ಬಿಡ. ಅವನು ಏನೋ ಕರೆ ಇದ್ರೆ ಏನಾಯ್ತ? ಅವನು ಈಗಿನ ಕಾಲದಾಗ ಅದೇನ ಅಂತಾರಲ್ಲ, ಹುಣಸಿ ಗಿಡ ಮುಪ್ಪಾದ್ರ ಹುಳಿ ಮುಪ್ಪಾಗತ್ತನ ಅಂತ. 80 ವರ್ಷದವ್ರ ಮದ್ವೆ ಆಗಾಕತ್ತಾರ. ಇನ್ನ ನಮ್ಮಪ್ಪ 60 ವಯಸ್ಸಿನವ, ಮದ್ವೆ ಆದ್ರ ಆಗುದೇನೈತಿ ಅಂತ.
ಲೇ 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 ಅಂಜಲಿ, ನಿಮ್ಮ ಅಪ್ಪ ಮದುವೆ ಆಗುದು ಒಂದೇ, ನಮ್ಮ ಆ ಗೊಡ್ಡೆ ಎಮ್ಮಿ ಕರ ಹಾಕುದು ಒಂದೇ.
ಹಾ
ಅಂಜಲಿ, 20 ವರ್ಷದ ನಮ್ಮಂತ ಹುಡುಗರಿಗ ಮುಂಜಾನೆವರೆಗೂ ನಿಗ್ಸೋದು ಬಹಳ ಕಷ್ಟ ಐತಿ. ಅಂತಾರ್ದಾಗ ನಿಮ್ಮಪ್ಪ 70 ವರ್ಷದವ ಮೀಟಿ ಗುಳಿಗಿ ತಗೊಂಡು ಏನ್ ನಿಗ್ಸಿದ್ರು ಹೋಗಿ ಸುಡುಗಾಡಕ್ ಸುಟ್ಟು ಬರ್ಬೇಕಾಗತ್ಲೇ ನಿಮ್ಮಪ್ಪನ.
ಏ ಹಂಗ್ಯಾಕ್ ಮಾತಾಡಕತ್ತಿಲ್ಲ ನೀನು? ನಮ್ಮ ಅಪ್ಪನ ಪವರ್ ನಿನಗೇನು ಗೊತ್ತಿಲ್ಲ, ಬಾಳ ಗಟ್ಟಿ ಮುಟ್ಟದ ನಾವ. ನಿಮ್ಮ ವಯಸ್ಸಿನಾಗಿದ್ದಾಗ ಮೂರ್ ಮೂರ್ ಒಮ್ಮಿ ಒಗದಾನಂತ ಕುಸ್ತಿ.
ಹಲೋ,
ಹಾ ನಿಮ್ಮಂಗ ಜವಾರಿ ತಿಂದಿಲ್ಲ
ಮತ್ತೇನ್
ಅಬ್ಬಬ್ಬಬ್ಬ ಬಾರಿ ಬಾರಿ ಕುಸ್ತಿ ಹೋಗ್ದಿರ್ಬೇಕಂತೀನಿ ಅವನ ವಯಸ್ಸಿನಾಗ.
ಲೇ ಸತ್ಯ, ಇವ್ರಪ್ಪ ಕುಸ್ತಿ ಆಡೋದನ್ನ ನೋಡಬಾರ್ದು ಯಪ್ಪ, ನೋಡಬಾರ್ದು.
ಕೇಳ್ತೇನ?
ಇವ್ರಪ್ಪ ಕುಸ್ತಿ ಆಡೋದು ಬರೇ ಮ್ಯಾಲಿನ ಕುಸ್ತಿ ಇಲ್ಲ, ನೆಲ ಕುಸ್ತಿನ ಇವ್ರಪ್ಪಂದ. ಗಂಡಸರ ಜೊತೆ ಯಾವಾರ ಇಲ್ಲ ಅದ, ಬರೇ ಬ್ಯಾಟ್ರಿ ಬಾದಾಗಿರು ಹೆಣ್ಮಕ್ಳ ಜೊತೆನ.
ಏ ಲೇ ಲೇ ಸತ್ಯ, ಇಲ್ಲಿ ನೋಡ್ಲಿ, ಡಾಕ್ಟರ್ ಹೇಳಕತ್ತೀನಿ ಕೇಳ್ರ. ನಮ್ಮಪ್ಪ ಕೆಳಗರ ಬೀಳಿ ಮ್ಯಾಲರ ಬೀಳಿ ಅಷ್ಟು ಕುಸ್ತಿ ಒಗದಾನಿಲ್ಲ. ಅವ ಕುಸ್ತಿ ಹೋದ್ರ ನಿಮಗೇನ್ ತ್ರಾಸು ಅಂತ?
ನೋಡ ಅಂಜಲಿ, ತ್ರಾಸ್ ನಮಗಲ್ಲ ನಿಮ್ಮಪ್ಪಂಗ.
ಹಾ
ಯಾಕಂದ್ರ ನಿಮ್ಮಪ್ಪಗ ಇರಾಕಿ ನೀವು ಒಬ್ಬಳ ಮಗಳ, ಇನ್ನು ಏನಕ್ಕೇನಾರ ಹೆಚ್ಚು ಕಮ್ಮಿ ಆತಂದ್ರ ನಿಮ್ಮಪ್ಪಗ ಬೆಂಕಿ ಇಡಾಕಾರ ಒಬ್ಬ ಹಳೆ ಆಗ್ಬೇಕಲ್ಲ ಅಂತವ.
ಯಾಕ?
ಲೇ ನಮ್ಮ ಮಾವ ಆ ಅಡ್ಸಿ ಮಗ ಕುಲಕರ್ಣಿ ಇವತ್ತ ಸತ್ರುನು ಆ ನನ್ನ ಮಗನ ಒಂಟ ಟೈರ್ದಾಗ ಸುಟ್ಟು ಬರಾಕ ಅವನು ಏಕೈಕ ಅಳಿಯ ಈ ಬಸ್ಸೇ ಇಲ್ಲ. ಲೇ ಲೇ ಅಂಜಲಿ, ನಿಮ್ಮವ್ವ ಸಾಯು ಮುಂಚೆಕ ನನ್ನ ಮಗಳನ್ನ ನೀನ ಮಾಡ್ಕೊ ಅಂತಂದ ಮಾತು ಕೊಟ್ಟೋಕೆ ಗೊತ್ತೈತಿಲ್ಲ ನಿನಗದ?
ಅಯ್ಯಮ್ಮವ, ನಾನಿಲ್ಲಿ ಬರ್ತೀನಿ ಅಮ್ಮವ. ಅಲ್ಲ, ನನಗೆ ಯಾರ ಇರ್ದಿಕ್ಕದಾರ? ನನಗ್ ಬಿಟ್ರ ನಿನ್ನ, ನಿನಗ್ ಬಿಟ್ರ ನನ್ನ. ಯಾಕೆ ಚಿಂತೆ ಮಾಡ್ತೀಯ ಅದ? ಯಾವತ್ತಿದ್ರು ನಾನು ನಿನ್ನಕೇನ ಮಾವ.
ಅಲ್ಲಲ್ಲಿ ಅಂಜಲಿ, ನನ್ನ ಗತಿ
ನಿನ್ನ ಗತಿ ಗಂಗಾವತಿ.
ಅಯ್ಯ ಡಾಕ್ಟರ್ ಸಾಹೇಬ, ಚಿಂತೆ ಮಾಡ್ಬೇಡ. ಅಲ್ಲ, ನಿಮ್ಮಂತ ಅನಾಥರಿಗೆ ನಮ್ಮಂತ ಅನಾಥರ ಜೋಡಿ ಇರ್ತಾರಂತ. ಅಲ್ಲ, ಅವನು ಒಬ್ಬ ಮಾವಾಗ್ಲಿ, ಅದ್ರಾಗ ನೀನು ಒಬ್ಬ ಎಕ್ಸ್ಟ್ರಾ ಮಾವಾಗ, ಅದೇನ್ ತಪ್ಪೈತಿ?
ಶ್ರೀಮದ್ ವೆಂಕಟರಮಣ ರಮಣ ಗೋವಿಂದ ಗೋವಿಂದ.
ಜೈ ನಮ ಪಾರ್ವತಿ ಪತಿ ಶಿವ ಹರ ಮಹಾದೇವ.
ನೋಡ್ರಿ ಎಷ್ಟು ಸ್ವಾರ್ಥಿಗಳು ನೋಡ್ರಿ ಗಂಡಸರು. ಅಲ್ಲ, ಇಬ್ರು ಇರ್ಲಿ ಸ್ವಾದರ ಮಾವ ಅಂದ್ ಕೂಡ್ಲೇನ ಇಬ್ರು ಹೂನ ಅಂತ. ಛೇ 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 ಛೇ. ಆದ್ರೆ ಇನ್ನು ಇಬ್ರು ಬರ್ತಾರಂದ್ರು ಹೂ ಓಕೆ ಅಂತಾರ ಅವ್ರು. ಆಯ್ತು ಬಿಡ್ಲ ಮಾವಗೌಡ್ರ, ಹಾಗಿದ್ರ ಮತ್ತೆ ಆಗ್ತದ ಇದ ಖುಷಿಯಾಗ ಹೊಡಿ ಗಿತ್ತಿಗಿಲ್ಲ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತು ಸಿರಿಗುಂಪ್ಯಾಗ. ರಾತ್ರಿ ಬರ್ತಾಳು ಕನಸಿನ್ಯಾಗ, ಅವ ಎಬಿಸಾಳು ಬಿರುಸಿನ್ಯಾಗ. ರ್ಯಾಣ ಬಿಡು. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತ ಭೂಮಿ ಮ್ಯಾಗ. ರಾತ್ರಿ ಕೂಡ ಬರ್ತಾಳ ಕನಸಿನ್ಯಾಗ, ಅವ ಎಬಿಸಾಳು ಬಿರುಸಿನ್ಯಾಗ. ರಾತ್ರಿ ಕೂಡ ಬರ್ತಾಳ ಕನಸಿನ್ಯಾಗ, ಅವ ಎಬಿಸಾಳು ಬಿರುಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತ ಭೂಮಿ ಮ್ಯಾಗ. ಅಂಗಳನಾಗಿನ ರಗಿಳಿಯ, ಏನ ಚಂದನಿನ ಮರಿಕಳಿಯ, ಅರತುರಿ ಮಡತಳ ಕುರು ಕುರು ಬೆಡತಳ, ಏನ ಚಂದ ಎಳಿತದ ಕುರುಜಾಳ. ಅರತುರಿ ಮಡತಳ ಕುರು ಕುರಿ ಬೆಡತಳ, ಏನ ಚಂದ ಎಳಿತದ ಕುರುಜಾಳ. ಏ ಪುಟಗಿ,
ಎಲ್ಲಪ್ಪ
ಸಿರುಗುಪ್ಪಿ ಹುಡುಗರು ನಿನ್ ಗೋಧಿ ಹಚ್ಚಾರೇನ?
ಇಲ್ಲ, ನಿಂದೇನು ಕಪ್ಪ ಹಚ್ಚಾರನೆ?
ಇಲ್ಲ, ಶಂಕದ ಹಿಂಡಿ ಹಚ್ಚಾರ.
ಮೊಸರು ಹತ್ತಿರ್ಬೇಕು ನೋಡು.
ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತ ಭೂಮಿ ಮ್ಯಾಗ. ರಾತ್ರಿ ಕೂಡ ಬರ್ತಾಳ ಕನಸಿನ್ಯಾಗ, ಅವ ಎಬಿಸಾಳ ಬಿರುಸಿನ್ಯಾಗ.
ಏ ಡಾಕ್ಟರ ಸತ್ಯಮಾವ, ಹೋಗೋಣ.
ಎಲ್ಲಿಗೆ?
ಹೋಗೋ ನಡೀನ.
ಇನ್ನೊಂದು ಹೊಡಿಯೋಲ್ಲ, ಹೊಡೆ.
ಹೊಡಿನಂತ್ಯ? ಹೊಡೆಯ.
ವಾ.
ಪ್ರಪೋಸ ಹುಡುಗಿ ಪ್ರಪೋಸ ಮಾಡಿ ಲವ್ you ಅಂದಾಳ. ಗಿಚ್ಚು ಗಿಲಿ ಗಿಲಿ ಲೈಫ, ಗಿಚ್ಚು ಗಿಲಿ ಗಿಲಿ.
ಹೊಡೆಯ.
ಪ್ರಪೋಸ ಹುಡುಗಿ
ಹೋಗೋಣ. ಏನ್ ಮದ್ವೆ ಆಗೋ ಏನು? ಇಲ್ಲ, ತಗೊಂಡ ತಕ್ಷಣ ಮದ್ವೆ ಆಗ್ತಾನಂತ ತಿಳ್ಕೊಂಡಿದ್ದಳ ನಾನು.
ಅದ ಮದುವೆ ಆಗದೈತೆ.
ಆಗೋದೈತಲ್ಲ, ಮುಂದ್ ಬಂದ್ ಆಗೋಣ ಅಂತ ಬಾಯ್.
ನಡಿ.